ಸರ್ ನಾನು ಏನು ನಿಮಗೆ ಒ ಟಿ ಪಿ ಸಿಂಟೆಕ್ಟ್ ನಂಬರ್ ಏನು ಕೇಳ್ತೀನಿ ಸರ್ ನಿಮ್ಗೆ ಹಾಂ ಹಾಂ ಫೋನ್ ಪೇ ಅಂತ ಕೇಳ್ತೀರ ಸರ್ ಒ ಟಿ ಪಿ ಒ ಟಿ ಪಿ ಸಿಂಕ್ ನಂಬರ್ ಏನು ಕಳ್ಸಿ ನಂಬರ್ ಏನು ಕಳ್ಸಿ ಹಾ ಜಸ್ಟ್ ಫೋನ್ ಪೇ ಓಪನ್ ಮಾಡಿ ಸರ್ ಓಕೆ ಆಮೇಲೆ ಟು ಮೊಬೈಲ್ ನಂಬರ್ ಪಕ್ಕದಲ್ಲಿ ಟು ಬ್ಯಾಂಕ್ ಯು ಪಿ ಐ ಅಂತ ಆಪ್ಷನ್ ಇದೆ ಸರ್ ಹಾಂ ಅದನ್ನ ಕ್ಲಿಕ್ ಮಾಡಿ ಸರ್ ಓಕೆ ಮೂರು ಆಪ್ಷನ್ ಬರ್ರಿ ಸರ್ ನಿಮ್ಗೆ ಹಾಂ ಬ್ಯಾಂಕ್ ಅಕೌಂಟು ಯು ಪಿ ಐ ಡಿ ಯು ಪಿ ಐ ನಂಬರ್ ಸರ್ ಹಾಂ ಯು ಪಿ ಐ ಐಡಿಯನ್ನು ಕ್ಲಿಕ್ ಮಾಡಿ ಸರ್ ಹಾಂ ಆಮೇಲೆ ಯಾರು ಯು ಪಿ ಐ ಐ ಟೈಮ್ ಸರ್ ಹಾಂ ಆ್ಯಪ್ಮೆಂಟ್ ಕ್ಲಿಕ್ ಮಾಡಿ ಸರ್ ಆಮೇಲೆ ಮನೆ ಮೇಲೆ ಬೆನಿಫಿಶರ್ ಯು ಪಿ ಐ ಏನು ಬರ್ತದೆ ನಿಮಗೆ ಹಾಂ ಅಲ್ಲಿ ಟೈಪ್ ನಾನು ಐಡಿ ಹಾಕ್ತೀನಿ ಸರ್ ಐ ಡಿ ಟೈಪ್ ಮಾಡಿ ಅಂತ ಸರ್ ಹ್ಞೂ ಒಬ್ಬೊಬ್ಬರು ಕ್ವಶನ್ ಮಾಡ್ಬೇಕು ಹಾಂ ಐ ಡಿ ಹಾಕಿ ಟೈಪ್ ಮಾಡಬೇಕು ಅಂತ ಅದು ಬ್ಯಾಂಕ್ ಇರ್ತದೆ ಸರ್ ಬ್ಯಾಂಕ್ ಇರ್ತದೆ ಆ ಬ್ಯಾಂಕ್ ಸೊ ಅಲ್ಲಿ ಬ್ಯಾಂಕ್ ಬೇಡಿ ಏನೋ ಮಾಡೋದಿಲ್ಲ ಹಾಂ ವೆರಿಫೈ ಆಗಿ ಕೊಡಿ ಸರ್ ಹಾಂ ಅಕೌಂಟ್ ಕೊಟ್ಟರೆ ನಿಮ್ಮ ಬರ್ತದೆ ಸರ್ ಓಕೆ ಆಮೇಲೆ ನಿಮ್ಮ ಹೆಸರ ಕೊಡಿ ಸರ್ ಹಾಂ ಅಕೌಂಟ್ ಸೇವ್ ಅಂತ ಸರ್ ಸೇವ್ ಮಾಡ್ಕೊಳ್ಳಿ ಹಾಂ ಸೇವ್ ಮಾಡಿ ಎಂಟರ್ ಅಮೌಂಟ್ ಬರುತ್ತೆ ಸರ್ ಹಾಂ ನಿಮ್ಮ ಲಿಮಿಟ್ ಎಪ್ಪತ್ತು